ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ತೇರು ನಮ್ಮ ಗುಂಡ್ಲುಪೇಟೆ ಪಟ್ಟಣಕ್ಕೆ ಆಗಮಿಸಿದ್ದು ಗುಂಡ್ಲುಪೇಟೆ ಪಟ್ಟಣಕ್ಕೆ ಆಗಮಿಸಿದ್ದು ಈ ಒಂದು ಕ- ಕನ್ನ- ಕನ್ನಡದ ತೇರನ್ನು ಸ್ವಾಗತ ಕೋರಿ
ಹೇಳಿ ಸರ್, ಹೇಳಿ ಸರ್.
ಈ ಒಂದು ಕನ್ನಡ ತೇರನ್ನು ಸ್ವಾಗತ ಬಯಸಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಎಲ್ಲ ನಮ್ಮ ಸಿ ಡಿ ಪಿ ಒ ಒಂದು ಪದಾಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಕನ್ನಡ ಪರ ಸಂಘಟನೆಯ ಎಲ್ಲ ಆತ್ಮೀಯ ಬಂಧುಗಳು ಬಂಧುಗಳು ಹಾಗೂ ಗುಂಡ್ಲುಪೇಟೆ ಕನ್ನಡದ ಎಲ್ಲ ನನ್ನ ಸಹೋದರ ಬಂಧುಗಳು ಕೂಡ ಅದ್ದೂರಿಯಾಗಿ ಕನ್ನಡ ಪ- ತೇರನ್ನ ಸ್ವಾಗತ ಮಾಡಿದ್ದು. ಈ ಒಂದು ಒಂದು ಶುಭ ಸಂದರ್ಭದ ಸಮಯದಲ್ಲಿ ಈ ಒಂದು ಕನ್ನಡದ ತೇರನ್ನು ಉದ್ದೇಶಿಸಿ ಕನ್ನಡ ಕಾವಲು ಪಡೆಯ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ಅಬ್ದುಲ್ ಮಾಲಿಕ್ ಅವರು ಒಂದೆರಡು ವಿಚಾರಗಳನ್ನು ನುಡಿಯಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ಶುಭ ಸಂದರ್ಭದ ದಿನ, ತುಂಬಾ ಸಂತೋಷಕರವಾದ ಒಂದು ದಿನವಾಗಿದೆ. ಅಖಿಲ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಒಂದು ಕನ್ನಡದ ತೇರು ಇವತ್ತು ಗುಂಡ್ಲುಪೇಟೆಗೆ ಬಂದಿರೋದು ತುಂಬಾ ಸಂತೋಷಕರವಾದ ವಿಚಾರ. ಎಲ್ಲ ಕನ್ನಡ ಪರ ಸಂಘಟನೆಗೆ ಒಗ್ಗೂ ಒಗ್ಗೂಡಿ ಇವತ್ತು ಈ ಒಂದು ಕನ್ನಡದ ತೇರನ್ನ, ತಾಯಿ ಭುವನೇಶ್ವರಿಯನ್ನ ಇವತ್ತು ಸ್ವಾಗತ ಮಾಡಿದ್ದೇವೆ. ಎಲ್ಲರಿಗೂ ಶುಭವಾಗಲಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಅದೇ ರೀತಿ ಮತ್ತೊಬ್ಬ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕನ್ನಡಪರ ಹಿರಿಯ ಹೋರಾಟಗಾರರಾದಂತ ಶ್ರೀ ಬ್ರಹ್ಮಾನಂದ.